ಯಾವುದೇ ಸರ್ಕಾರ ಬಂದು ಮಾಡಿರೋದಲ್ಲ ಇದು. ಜನ ಹೋರಾಟದಿಂದ, ನಮ್ಮ ಬೇಡಿಕೆಯಿಂದ ನಾವು ಅವ್ರ ಮೇಲೆ ಒತ್ತಡ ಹಾಕಿರೋದಕ್ಕೆ ಸ್ನೇಹಿತರೆ, ಇಲ್ಲಿ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಈ ಕಾಂಗ್ರೆಸ್, ಬಿಜೆಪಿ ಇವರು ಬಡವರ ಪರವಾಗಿರೋ ಪಕ್ಷಗಳಲ್ಲ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಾಮ್ರೇಡ್ ರಾಮಲಿಂಗಪ್ಪ ರವರ ಚುನಾವಣಾ ಪ್ರಚಾರದ ಪ್ರಯುಕ್ತ ರಾಯಚೂರಿನ ಭಗತ್ ಸಿಂಗ್ ವೃತ್ತದಲ್ಲಿ ಬಹಿರಂಗ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಪಾಲಿಟ್ ಬ್ಯೂರೋ ಸದಸ್ಯರಾದ ಕೆ ರಾಧಾಕೃಷ್ಣರವರು ಮಾತನಾಡಿ, ನಮ್ಮ ಪಕ್ಷ ಇಂಡಿಯಾ ಮೈತ್ರಿಕೂಟ ಹಾಗೂ ಎನ್ಡಿಎ ಮೈತ್ರಿಕೂಟ ಎರಡನ್ನೂ ವಿರೋಧಿಸಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡುತ್ತಿದೆ. ಈ ಎರಡೂ ಕೂಟಗಳು ಅಪ್ಪಟ ಬಂಡವಾಳಶಾಹಿ ಪರ ಪಕ್ಷಗಳಾಗಿವೆ. ಇವು ಜನರ ಶತ್ರುಗಳು. ಇದಕ್ಕೆ ಪರ್ಯಾಯವಾಗಿ ಜನ ಹೋರಾಟಗಳನ್ನು ನಿರಂತರ ಕಟ್ಟುತ್ತಿರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಹೋರಾಟದಲ್ಲಿ ನಂಬಿಕೆ ಇಟ್ಟಿದೆ. ಇದು ಮಾತ್ರ ಏಕೈಕ ಪರ್ಯಾಯವಾಗಿದ್ದು, ಇದನ್ನು ಬೆಂಬಲಿಸಬೇಕೆಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು.
82%ರಷ್ಟು ಜನ ನಿರುದ್ಯೋಗಿಗಳಲ್ಲಿರುವವರು ಯುವಕರು. 82% ಯುವಕರೇ ತುಂಬಿಕೊಂಡಿದ್ದಾರೆ ನಿರುದ್ಯೋಗಿಗಳ ಸಂಖ್ಯೆಯಲ್ಲಿ. 2000 ಇಸ್ವಿನಲ್ಲಿ ಹೈಸ್ಕೂಲ್ನ ಮೀರಿ ಯಾರು ಓದಿದ್ದಾರೆ, ಹೈಸ್ಕೂಲ್ ದಾಟಿ ಹೆಚ್ಚಿಗೆ ಯಾರು ಓದಿದ್ದಾರೆ, ಅಂತ ನಿರುದ್ಯೋಗಿಗಳ ಪ್ರಮಾಣ 32% ಇತ್ತು 2000 ಇಸ್ವಿನಲ್ಲಿ. ಈಗ 2022ಕ್ಕೆ ಆ ಪ್ರಮಾಣ 65% ಡಬಲ್ ಆಗಿದೆ. ವಿದ್ಯಾವಂತ ನಿರುದ್ಯೋಗಿಗಳ ಸಂಖ್ಯೆ ಡಬಲ್ ಆಗಿದೆ 22 ವರ್ಷದಲ್ಲಿ. ಭಾರಿ ಪ್ರಮಾಣ ನಿರುದ್ಯೋಗ. ಆದರೆ ಮೋದಿ ಅವರು ವಚನ ಕೊಟ್ಟರು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ. ಇರೋ ಉದ್ಯೋಗ ನಾಶ ಆಗ್ತಾ ಇಲ್ಲ, ಸೃಷ್ಟಿ ಆಗ್ತಾ ಇಲ್ಲ. ಸ್ನೇಹಿತರೆ, ಅವ್ರು ಏನೇನ್ ಮಾತು ಕೊಟ್ಟಿದೆ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ, ಯಾವ ಮಾತು ಉಳಿಸ್ಕೊಂಡಿಲ್ಲ. ಆ ಕಾರ್ಮಿಕರ, ರೈತರ, ಹೆಣ್ಮಕ್ಳನ್ನ ವಿದ್ಯಾಭ್ಯಾಸನ ಯೋಜನಾ ಯಾವುದೂ ಇಲ್ಲ. ಇನ್ಯಾಕೆ ಓಟ್ ಹಾಕಬೇಕು ಬಿಜೆಪಿ ಅವ್ರಿಗೆ ಅಂತೇಳಿ ಕಾಂಗ್ರೆಸ್ ಏನ್ ಪರ್ಯಾಯನ? ನಾನು ಮೊದಲೇ ಹೇಳಿದೆ, ಕಾಂಗ್ರೆಸ್ ದೇಶನ ಈ ಒಂದು ಸ್ಥಿತಿಗೆ ತಂದಿಟ್ಟಿದೆ. ಅವ್ರು ಇನ್ನಷ್ಟು ಐಶ್ವರ್ಯವಂತರ ಅವರಿಗೆ, ಅವ್ರ ಪಾಕೆಟ್ ತುಂಬೋದಿಕ್ಕೆ. ಅವ್ರ ಪಾಕೆಟ್ ಎಲ್ಲಿಂದ ತುಂಬುತ್ತೆ? ಬಡವ್ರನ್ನ ದೋಚಿ ಅವ್ರ ಪಾಕೆಟ್ ತುಂಬಿಸ್ತಾ ಇದ್ದಾರೆ, ಶ್ರೀಮಂತರ ಪಾಕೆಟ್ನ. ಯಾವಾಗ ಒಂದು ಪಾಲಿಸಿಗಳು ಬಂತು 91ರಿಂದ 94ನೇ ಇಸ್ವಿ, ಆವಾಗ ನಮ್ಮ ಪಕ್ಷದಿಂದ ಅದನ್ನ ವಿರೋಧ ಮಾಡಿದ್ವಿ. ನೀವ್ಯಾಕೆ ದಲಿತರನ್ನ ಜಾರಿಗೊಳಿಸ್ತೀರಾ? ಈ ನಮ್ಮ ದೇಶದ ಕಡು ಬಡವರ ವಿರುದ್ಧವಾಗಿ ಹೋಗುತ್ತೆ, ಕಾರ್ಮಿಕ ವಿರುದ್ಧವಾಗಿ ಹೋಗುತ್ತೆ, ರೈತ ವಿರುದ್ಧವಾಗಿ ಹೋಗುತ್ತೆ ಹೇಳಿದ್ವಿ.
ಆದರೆ ಬಲಿಷ್ಠವಾದ ಹೋರಾಟ ನಡೆಯಲಿಲ್ಲ. ಹೋರಾಟ ನಡೆದಿಲ್ಲ ಅಂದ್ರೆ ಸರ್ಕಾರ ಪಾಲಿಸಿ ಹಿಮ್ಮೆಟ್ಸಕ್ಕಾಗಲ್ಲ. ಇದು ಕೇವಲ ನಾವೇ ಕೂಗಾಡೋದ್ರಿಂದ ಹಿಂದಕ್ಕೆ ಹೋಗಲ್ಲ. ಇದು ಬಲಿಷ್ಠವಾದ ಹೋರಾಟ ಬೇಕು. ಯಾರು ಮಾಡಬೇಕು? ಜನಗಳು. ಜನ ಬರಲಿಲ್ಲ, ನಾವು ಕರೆ ಕೊಟ್ವಿ. ನಾನು ಯಾರಿಗೂ ತಗೊಳ್ತಾ ಇಲ್ಲ, ನಾನು ನಮ್ಮ ಜನಗಳ ಮುಂದೆ ಇಡ್ತಾ ಇದ್ದೀನಿ. ನಾವು ಅವತ್ತೇನ್ ಭವಿಷ್ಯ ನೋಡಿದೀವಿ, 100ಕ್ಕೆ 100ರಷ್ಟು ನಿಜ ಆಗಿದೆ. 97ರಿಂದ ಇಲ್ಲಿವರೆಗೂ 4 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಜೀವ ತೊರೆದಿದ್ದಾರೆ. ಯಾರು ಕಸಿದ್ಕೊಂಡಿರೋದು? ಇದೇ ಪಾಲಿಸಿ ಅಲ್ವಾ? ಮಂಗಲ ಬಗ್ಗೆ ಮಾತಾಡ್ತೀರಾ ನೀವು? ಇದಕ್ಕೆ ಉತ್ತರ ಕೊಡ್ತೀರಾ ಸ್ವಾಮಿ? ಬಿಡಿ ಅಂತಲ್ಲ ಅವ್ರು ರಾಜಕೀಯ.
ನಂತರ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿಯ ಸದಸ್ಯರಾದ ಕೆ ಸೋಮಶೇಖರ್ ಅವರು ಮಾತನಾಡಿ, ಸ್ವತಂತ್ರ ಬಂದು 75 ವರ್ಷಗಳಾದರೂ ಕೂಡ ಕಾಂಗ್ರೆಸ್, ಬಿಜೆಪಿ ಸರ್ಕಾರಗಳು ದೇಶದ ಜನಸಾಮಾನ್ಯರ ಸಮಸ್ಯೆಗಳಾದ ನಿರುದ್ಯೋಗ, ಬಡತನ, ಬೆಲೆ ಏರಿಕೆ ಬಗೆಹರಿಸುತ್ತಿಲ್ಲ. ಇದರ ಹೊರತಾಗಿ ಕಾರ್ಮಿಕರ ಶ್ರಮದಿಂದ ಕಟ್ಟಿ ಬೆಳೆಸಿದ ರೈಲ್ವೆ, ವಿದ್ಯುತ್ ವಲಯಗಳನ್ನು ಖಾಸೀಕರಣ ಮಾಡುತ್ತಿದ್ದಾರೆ. ಸುಮಾರು 44 ಕಾರ್ಮಿಕ ಕಾಯ್ದೆ ತಿದ್ದುಪಡಿ ಮಾಡಿ ನಾಲ್ಕು ಸಂಹಿತೆಗಳಾಗಿ ಮಾಡಿದ್ದಾರೆ. ಇಡೀ ದೇಶದ ಸಂಪತ್ತನ್ನೆಲ್ಲ ಅಂಬಾನಿ, ಅದಾನಿ ಅವರಿಗೆ ಮಾರಲು ಹೊರಟಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ನಂತರ ರಾಯಚೂರು ಕ್ಷೇತ್ರದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯಾದ ಕಾಮ್ರೇಡ್ ರಾಮಲಿಂಗಪ್ಪನವರು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿಯ ಹಿರಿಯ ಸದಸ್ಯರಾದ ಕೆ ಸೋಮಶೇಖರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ನಾಯಕರಾದ ಕೆ ಸೋಮಶೇಖರ್ ಯಾದಗಿರಿ, ಜಿಲ್ಲಾ ಕಾರ್ಯದರ್ಶಿ ಕಮ್ರೇಡ್ ಚಂದ್ರಗಿರೀಶ್, ಜಿಲ್ಲಾ ಸಮಿತಿ ಸದಸ್ಯರಾದ ವೀರೇಶ್ ಎನ್ಎಸ್, ಯಾದಗಿರಿ ಜಿಲ್ಲಾ ಕಾರ್ಯದರ್ಶಿಗಳಾದ ಕಮ್ರೇಡ್ ಶರಣಗೌಡ ಗೂಗಲ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.